ಪ್ರಪಂಚದ ಪ್ರಸಿದ್ಧ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಭಯದಿಂದ ಅದನ್ನು ಹೊಡಿತೀವಿ, ತಲೆಯ ಭಾಗವನ್ನು ಚಚ್ಚುತ್ತೀವಿ, ಪ್ರಾಣ ತೆಗಿತೀವಿ. ಆದ್ರೆ ಆ ಸರ್ಪ ಹೇಳುತ್ತಂತೆ, ನನ್ನ ತಲೆಯ ಭಾಗವನ್ನ ಯಾವ ರೀತಿ ಹಿಂಸೆ ಮಾಡಿ ಪ್ರಾಣ ತೆಗೆದಿದೆಯಾ, ಇದರ
ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟೈಮು
ನಾನು ಒಂದು ಸಿಸ್ಟಿಂಗ್ ಮೂವತ್ತು.
ಫೈವ್ ತರ್ಟಿ ಆಗಿದೆ ಟೈಮ್. ಫೈವ್ ತರ್ಟಿ ಫೈವ್ಗೆಲ್ಲ ರೆಡಿಯಾಗಿ ಸೊ ನಾವು ಹೊರಟಿದ್ದು ಎಲ್ಲಿಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಮುಂದೆ ವಿಡಿಯೋ ಪೂರ್ತಿಯಾಗಿ ನೋಡಿ ಆ್ಯಂಡ್ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಈ ವ್ಲಾಗು. ಮತ್ತು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮಾರ್ನಿಂಗು ಇದು ಸಾರಕ್ಕಿ ಮಾರ್ಕೆಟು. ಸೊ ಎಷ್ಟು ಟ್ರಾಫಿಕ್ ಆಗಿದೆ ಮಾರ್ನಿಂಗ್ ಮಾರ್ನಿಂಗ್ ಅಂತ ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಮ್ಮ ಮನೆಯಿಂದ ಸಾರಕ್ಕಿಗೆ ಫೈವ್ ತರ್ಟಿಗೆ ಬಿಟ್ಟಿದ್ದು ಮನೇನ, ನಾವು ಇಲ್ಲಿಗೆ ಬರೋಷ್ಟರಲ್ಲಿ ಫೈವ್ ಫೈವ್ ಫಾರ್ಟಿ ಆಗಿತ್ತು. ಫೈವ್ ಫಾರ್ಟಿ ಫಾರ್ಟಿ ಫೈವ್ ಅನಿಸುತ್ತೆ ನೋಡಿ. ಅಷ್ಟಕ್ಕೇ ಎಷ್ಟು ಟ್ರಾಫಿಕ್ ಇದೆ ಅಂದರೆ ಸಾರಕ್ಕಿ ಸಿಗ್ನಲ್ಲಿಂದ ಆಲ್ಮೋಸ್ಟ್ ಬನಶಂಕರಿವರೆಗೂ ಫುಲ್ಲು ಟ್ರಾಫಿಕ್ ಇತ್ತು. ಯಾಕೆ ಅಂದರೆ ಸಾರಕ್ಕಿ ಮಾರ್ಕೆಟಲ್ಲಿ ಸ್ವಲ್ಪ ತರಕಾರಿ ತಳ್ಳೋ ಗಾಡಿ ಆಗಿರ್ಬೋದು, ಪ್ರತಿಯೊಂದು ಮಾರ್ಕೆಟ್ ರೋಡ್ ಸೈಡೇ ಇರೋದ್ರಿಂದ ಫುಲ್ ಟ್ರಾಫಿಕ್ ಆಗಿತ್ತು. ಹಾಗೆ ಬನಶಂಕರಿ ತಾಯಿಗೆ ನಮಸ್ಕಾರ ಮಾಡ್ಕೊಳ್ಳಿ. ನಮ್ಮ ಬೆಂಗಳೂರಿನಲ್ಲಿ ನೆಲೆ ನಿಂತಿರುವ ಬನಶಂಕರಿ ತಾಯಿಗೆ ಒಂದು ನಮಸ್ಕಾರ ಹಾಕಿ ನಾವು ಮುಂದೆ ಹೊರಟ್ವಿ. ಬೆಂಗಳೂರಿನ ಟೌನ್ ಹಾಲ್ ಕಡೆಯಿಂದ ನಾವು ಹೊರಟಿದ್ದು, ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ದು. ಏಕೆ ಅಂದರೆ ಇನ್ನೊಂದು ಸರ್ಜಾಪುರ ರೋಡ್ ಕಡೆಯಿಂದನೂ ಹೋಗ್ಬೋದು, ಬಟ್ ಅಲ್ಲಿ ರೋಡ್ ಸರಿಯಿಲ್ಲ ಅಂತ ಹೇಳಿ ಈ ಕಡೆಯಿಂದ ಕರ್ಕೊಂಡು ಹೋದರು. ಆದರೂ ಬೆಳ್ಳ ಬೆಳಗ್ಗೆ ನಮ್ಮ ಬೆಂಗಳೂರನ್ನ ನೋಡಬೇಕು ಅಂದರೆ ಏನೋ ಒಂಥರ ಮನಸ್ಸಿಗೆ ಹಿತ ಕಣ್ರಿ. ಯಾಕೆ ಅಂದರೆ ಎಷ್ಟು ಸೈಲೆಂಟು, ಒಂಥರ ಶಾಂತವಾಗಿರುತ್ತೆ ಬೆಳಗ್ಗೆ ನೈಟು. ಅದೇ ನಾವು ಆಫ್ಟರ್ ಸೆವೆನ್ ಓ ಕ್ಲಾಕಿಂದ ನೋಡಿದ್ರೆ ಫುಲ್ ಗಿಜ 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 ಹಾರನ್ ಸೌಂಡು, ಅಲ್ಲಿ ಇಲ್ಲಿ ಎಲ್ಲ ಕಡೆ ಜನ ಓಡಾಟ ಎಲ್ಲ ಇರುತ್ತೆ. ಆವಾಗ ಇರಿಟೇಷನ್ನೇ ಆಗಿಬಿಡುತ್ತೆ. ಆವಾಗ ನಾವು ಓಡಾಡಬೇಕು ಅಂದ್ರೇ ಒಂಥರ ಉತ್ಸಾಹನೇ ಇರೋದಿಲ್ಲ. ನಾವು ಎಲ್ಲ ನಾವು ಔಟ್ಸೈಡ್ ಹೋಗಬೇಕು ಅಂದರೆ. ನಾವು ಈ ಮಾರ್ಗದಿಂದ ಹೋಗಿದ್ದು, ರೋಡ್ ಮಾತ್ರ ಅಮೇಝಿಂಗ್ ಆಗಿತ್ತು. ಕೋಲಾರ ಸೈಡಲ್ಲಿ ಅಪ್ರಿಷಿಯೇಟ್ ಮಾಡಬೇಕು, ಯಾಕಂದರೆ ಕನ್ನಡ ರಾಜ್ಯೋತ್ಸವನ ಅಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ ಕನ್ನಡ ರಾಜ್ಯೋತ್ಸವನ. ಆಲ್ಮೋಸ್ಟು ಈ ಕಾರ್ ಏನಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂದರೆ ಇದು ತುಂಬ ರೇರ್ ಆಗೋಗಿದೆ ಕಾರು. ಫೈನಲಿ ನಾವು ರೀಚ್ ಆಗಿದ್ದು ಕರ್ನಾಟಕದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿರುವ ಕೋಲಾದೇವಿ ಗರುಡ ದೇವಸ್ಥಾನ. ಇದು ಅತ್ಯಂತ ಪುರಾತನ ದೇವಸ್ಥಾನ ಆಗಿದ್ದು ಇತಿಹಾಸದು ಮತ್ತು ರಾಮಾಯಣ ಮತ್ತು ಮಹಾಭಾರತ ಎರಡಕ್ಕೂ ಸಂಬಂಧಪಟ್ಟ ಒಂದು ಅಪರೂಪದ ದೇವಸ್ಥಾನ ಆಗಿರುತ್ತೆ.
ಈ ಕ್ಷೇತ್ರದ ಪ್ರಸಿದ್ಧವಾದ ಒಂದು ದಂತಕಥೆ ಇತಿಹಾಸ ಏನು ಅಂದರೆ, ರಾಮಾಯಣ ಸಮಯದಲ್ಲಿ ಸೀತಾದೇವಿಯನ್ನು ರಾವಣ ಅಪಹರಿಸುವ ಸಂದರ್ಭದಲ್ಲಿ ಜಟಾಯು ತಡೆಯೋದಕ್ಕೆ ಹೋಗ್ತಾನೆ. ಆಗ ರಾವಣ ಬಾಣ ಬಿಟ್ಟಾಗ ಜಟಾಯುವಿನ ರೆಕ್ಕೆ ಲೇಪಾಕ್ಷಿಯಲ್ಲಿ ಕಟ್ಟಾಕಿ ಸೊ ಅಲ್ಲಿಂದ ಬಂದು ಇಲ್ಲಿ ಪ್ರಾಣ ಬಿಟ್ಟಿದ್ದ ಸ್ಥಳ ಅಂತ ಇತಿಹಾಸ ಇದೆ. ಇದು ರಾಮಾಯಣದ ಕತೆ ಆದರೆ ಮಹಾಭಾರತದಲ್ಲಿ ಬರುವ ಅರ್ಜುನನ ಕತೆಗೂ ಸಂಬಂಧಪಟ್ಟಿದೆ. ಮಹಾಭಾರತದ ಸಮಯದಲ್ಲಿ ಅರ್ಜುನನನ್ನು ಕಾಡಿನಲ್ಲಿ ಬೆಂಕಿ ಹಚ್ಚಿ ಹಾವುಗಳನ್ನು ಕೊಂದ ಕಾರಣ ಅವನಿಗೆ ಸರ್ಪದೋಷ ಬರುತ್ತೆ. ಆಗ ಸರ್ಪದೋಷವನ್ನು ನಿವಾರಿಸಲು ಗರುಡನನ್ನು ಪೂಜಿಸಲು ಋಷಿಗಳು ಸಲಹೆ ಸಲಹೆ ನೀಡ್ತಾರೆ. ಆ ಸಂದರ್ಭದಲ್ಲಿ ಅರ್ಜುನನು ಈ ಸ್ಥಳದಲ್ಲಿ ಗರುಡ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ತಾರೆ ಮಾಡಿದ್ದಾರೆ ಅಂತ ಒಂದು ನಂಬಿಕೆ ಇಲ್ಲಿದೆ. ದೇವಸ್ಥಾನದಲ್ಲಿರುವ ಗರುಡ ಏಕಶಿಲಾ ವಿಗ್ರಹ ಆಗಿರುತ್ತೆ. ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ರಾಮಾನುಜಾಚಾರ್ಯರು ಸ್ಥಾಪನೆ ಮಾಡಿರ್ತಾರೆ. ಆದ್ದರಿಂದ ಈ ದೇವಸ್ಥಾನಕ್ಕೆ ಸಾವಿರದ ನೂರು ವರ್ಷಗಳ ಹಳೆಯ ಇತಿಹಾಸ ಇದೆ ಅಂತಲೇ ಪರಿಗಣಿಸುತ್ತಾರೆ. ಈ ದೇವಸ್ಥಾನದ ವಿಶೇಷತೆಗಳು ಏನು ಅಂದರೆ, ವಿಶ್ವದ ಏಕೈಕ ಗರುಡ ದೇವಸ್ಥಾನ ಇದೊಂದೇ ಆಗಿರುತ್ತೆ. ಇದು ವಿಷ್ಣು ಮತ್ತು ಮಹಾಲಕ್ಷ್ಮಿಯನ್ನು ತನ್ನ ಹೆಗಲ ಮೇಲೆ ಹೊತ್ಕೊಂಡಿರೋ ರೂಪ ಇದೆ. ಮತ್ತು ಇಲ್ಲಿ ಭಗವಾನ್ ಹನುಮಂತನ ವಿಗ್ರಹನೂ ಸಹ ಇದೆ. ಇದು ಕೈಯಲ್ಲಿ ಬ್ರಹ್ಮಾಸ್ತ್ರನ ಹೊಂದಿದ್ದಾರೆ ಹನುಮಾನವರು. ಇಲ್ಲಿ ಪೂಜೆ ಸಲ್ಲಿಸಿದರೆ ಸರ್ಪದೋಷ ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಅಥವಾ ನಮಗೇನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಸಹ ನಿವಾರಣೆ ಆಗುತ್ತೆ ಅನ್ನೋದು ಇಲ್ಲಿನ ವಾಡಿಕೆ. ಇಲ್ಲಿ ಮೊಬೈಲಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲದಿರೋ ಕಾರಣ ನಾನು ಸ್ವಲ್ಪ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಭಾವಿಸ್ತಾ, ಹಾಗೆ ನಾವು ಪ್ರಸಾದ ತಗೊಂಡು ನಾವು ಹೊರಗಡೆ ಬಂದ್ವಿ.
ಭಯದಿಂದ ಅದನ್ನು ಹೊಡಿತೀವಿ, ತಲೆಯ ಭಾಗವನ್ನು ಚಚ್ಚುತ್ತೀವಿ, ಪ್ರಾಣ ತೆಗಿತೀವಿ. ಆದ್ರೆ ಆ ಸರ್ಪ ಹೇಳುತ್ತಂತೆ, ನನ್ನ ತಲೆಯ ಭಾಗವನ್ನ ಯಾವ ರೀತಿ ಹಿಂಸೆ ಮಾಡಿ ಪ್ರಾಣ ತೆಗೆದಿದೀಯಾ, ಇದರ ನೂರರಷ್ಟು ನೀನು ಅನುಭವಿಸ್ತೀಯಾ ಅಂತ ಶಾಪ ಹಾಕುತ್ತೆ. ಅದರ ಪ್ರಮಾಣ ಏನಾಗುತ್ತೆ ಅಂದ್ರೆ, ಹುಟ್ಟೋ ಮಕ್ಕಳ ಮೇಲೆ ಪ್ರಭಾವ ತೋರುತ್ತಂತೆ. ಮಕ್ಕಳಿಗೆ ಮಾತು ಬರೋದಿಲ್ಲ, ಕಣ್ಣು ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ಬುದ್ಧಿ ಮಾಂದ್ಯತೆ, ಅಂಗವಿಕಲತೆ ನೋಡಿರ್ತೀರ. ಅಂತ ರೀತಿ ಮಕ್ಕಳನ್ನ ದೊಡ್ಡವರಾಗಿರ್ತಾರೆ, ಅವರನ್ನ ನೋಡಿ ಅವರನ್ನ ನೋಡ್ಕೊಳ್ಳೋರ್ತಾರೆ ನೋಡಿ, ತಂದೆನೋ ತಾಯಿನೋ ಅಮ್ಮ ಅಕ್ಕ ತಂಗಿ ಯಾರೋ ನೋಡ್ತಾರೆ ಅವ್ರನ್ನ ಪಾಲನೆ ಪಾಲನೆ ಮಾಡುವಂತ. ನೀವು ಕೇಳ್ತೀರ ಏನಂತ, ಈ ಮಗು ಹುಟ್ಟಿದಾಗಿಂದ ಹಿಂಗೆ ಇದೆಯಾ, ಮಧ್ಯದಲ್ಲಿ ಏನೋ ವ್ಯತ್ಯಾಸ ಆಯ್ತಾ ಅಂತ ಕೇಳ್ತೀವಿ. ಅವ್ರು ಏನ್ ಹೇಳ್ತಾರೆ ಗೊತ್ತಾ, ಯಾವ ಜನ್ಮದಲ್ಲಿ ನಾವ್ ಏನ್ ಕರ್ಮ ಮಾಡ್ಕೊಂಡಿದ್ವು ಅಂತ ಹೇಳ್ತಾರೆ. ಇದು ಏನಪ್ಪಾ ಅಂದ್ರೆ, ಅವ್ರಿಗೆ ಅವ್ರನ್ನ ನೋಡಿ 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 ಬೇಜಾರಾಗೋಗಿರುತ್ತೆ, ಏನಪ್ಪಾ ಕರ್ಮ ಇದು ಅಂತ. ಮಾಡಿದವ್ರಿಗೂ ಆಯ್ತು, ಅನುಭವಿಸ್ಲೇಬೇಕು, ನಾವು ತಪ್ಸ್ಕೊಳ್ಳಂಗೆ ಇಲ್ಲ. ಆದ್ರೆ ಇದನ್ನ ಆಸ್ಪತ್ರೆಯಲ್ಲಿ ನಾವು ವಾಸಿ ಮಾಡ್ತೀವಂತ ಕಾಸು ತಗೊಳ್ಳೋರೆಲ್ಲ ಮೋಸಗಾರ, ವಾಸಿ ಆಗೋದಿಲ್ಲ ಅದು.
ಯಾಕೆಂದ್ರೆ ಆ ಒಂದು ಶಾಪ ಅನ್ನೋದು ಅಷ್ಟೊಂದು ಕಠಿಣಕರ ಶಾಪ. ಆದ್ರೆ ಭಗವಂತನಿಗೆ ನೀವೆಲ್ಲರೂ ಸೇರಿ ಚಂಬರ್ ನೀರು ಕೊಟ್ಟಾಗ ಭಗವಂತನಿಗೆ ಏನ್ ಹೇಳಿದ್ದೀರಾ? ಕ್ಷಮಾಪಣೆ ಹೇಳಿದ್ದೀರಾ. ಸ್ವಾಮಿ, ಸಂಪೂರ್ಣವಾಗಿ ನಮ್ಮನ್ನ ಮನ್ನಿಸು. ಯಾಕೆಂದ್ರೆ ನಮ್ಮ ಪೂರ್ವಿಕರಾಗ್ಲಿ ನಮ್ಮಿಂದ ಆಗ್ಲಿ ನಮ್ಮ ಒಂದು ಕುಟುಂಬದಿಂದ ಸರ್ಪದ ಅಪಚಾರ ನಡೆದಿದೆ, ತಿಳಿದೋ ತಿಳಿದಿರಾ. ಆದ್ರೆ ಈ ದಿನ ನಾವು ಕ್ಷಮಾಪಣೆ ಹೇಳ್ತಾ ನಿಮಗೆ ಸೇವೆ ಸಲ್ಲಿಸಿದ್ದೀವಿ, ಸಂಪೂರ್ಣವಾಗಿ ನಮ್ಮನ್ನ ಮನ್ನಿಸಿ. ಆ ರೀತಿ ಮಕ್ಕಳಿದ್ರೆ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡಕ್ಕೆ ಕೇಳೋಣ ಸ್ವಾಮಿನ. ನಂತರ ಮುಂದೆ ಹುಟ್ಟೋ ಮಕ್ಕಳಿಗೆ ಈ ದೋಷ ಅನ್ನೋದು ಈಗ ನಿವಾರಣೆ ಆಗಿ ಮುಂದೆ ಒಳ್ಳೆ ಮಕ್ಕಳು ಜನ ಅಂದ್ರೆ ಅವ್ರಿಗೆ ಏನು ಸಮಸ್ಯೆ ಇಲ್ಲದ ಆರೋಗ್ಯ ಕೊಡಪ್ಪ ಅಂತ ಕೇಳ್ತಾ ಈ ಸೇವೆ ಇಲ್ಲಿಗೆ ಸಂಪೂರ್ಣವಾಗುತ್ತೆ. ನಂತರ ಈ ಸ್ವಾಮಿಯ ಒಂದು ಆಶೀರ್ವಾದ ಅಂತ ನಿಮ್ಗೆ ಪ್ರಸಾದ ಕೊಡ್ತೀವಿ. ಅಂದ್ರೆ ನೀವು ಮಾಡಿದ ಸೇವೆಗೆ ಸ್ವಾಮಿ ಕ್ಷಮಿಸಿ ನಿಮ್ಗೆ ಪ್ರಸಾದ ಕೊಟ್ಟಂಗೆ ನೀವು ಭಾವಿಸ್ಬೇಕು. ನಿಮ್ ಕೆಲಸ ಕಾರ್ಯಗಳು ಏನಿದೆ ಅದು ನೆರವೇರಬೇಕು, ಮತ್ತೆ ಭಗವಂತನ ಸೇವೆ ಬರಬೇಕು ಅಂತ ಆಯಪ್ಪನ ಆಶೀರ್ವಾದ. ಸರ್ವೇ ಜನಾನಾಂ ಗರುಡದೇವರ ಆಶೀರ್ವಾದ, ಸರ್ಪದೋಷ ನಿವಾರಣ ಮಹಾಪ್ರಸಾದ ಸಿದ್ಧಿರಸ್ತು. ಸ್ವಲ್ಪ ತಗೊಂಡು ಕಳಿಸ್ಕೊಡಿ.
ಅಲ್ಲಿ ಕ್ಯಾಮ್ರಾ ಅಲೋ ಇಲ್ದಿರೋ ಕಾರಣ ನಾನು ವೀಡಿಯೋನ ಮಾಡ್ಕೊಳ್ಳೋಕ್ಕೆ ಸರಿಯಾಗಿ ಆಗಿಲ್ಲ, ಸೊ ಕ್ಷಮೆ ಇರಲಿ. ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಇದ್ದರೆ ಆರಾಮಾಗಿ ವಿಸಿಟ್ ಮಾಡಿ. ಅಲ್ಲಿನ ಅರ್ಚಕರು ನಮ್ಗೆ ಯಾವುದೇ ರೀತಿ ತೊಂದರೆ ಇದ್ರೂ ಸಹ ನಾವು ಈ ಥರ ಇದೆ ಅಂತ ಹೇಳಿದ್ರೆ ಅವರು ಈ ರೀತಿ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಪ್ರತಿದಿನ ಅಭಿಷೇಕ ಮಾಡ್ತಾರೆ. ಸೊ ಅಲ್ಲಿ ಅಭಿಷೇಕ ಮಾಡೋದ್ರ ಜೊತೆಗೆ ನಾವು ಭಾಗವಹಿಸೋದ್ರಿಂದ ನಮಗಿರುವಂತಹ ಗ್ರಹಗಳ ತೊಂದರೆಗಳಾಗಿರ್ಬೋದು, ಏನೇ ಒಂದು ಅಡ್ಡ, ಏನೋ ಒಂದು ಕೆಲಸ ಮಾಡೋಕೆ ಹೋಗ್ತಾ ಇರ್ತೀವಿ, ಅಡ್ಡ ಆಗ್ತಾ ಇರುತ್ತೆ, ಇಂಥ ಕೆಲಸಗಳಿಗೆಲ್ಲದಕ್ಕೂ ಪರಿಹಾರ ಸಿಗುತ್ತೆ ಅಂತ ಅವರು ಸಹ ಹೇಳಿದಾರಲ್ಲ, ಕೇಳಿಸ್ಕೊಂಡಿದ್ದೀರಾ ಅನಿಸುತ್ತೆ ಸ್ಟೋರಿ. ಸೊ ನಾನು ಅರ್ಧದಲ್ಲಿ ಹೋಗಿದ್ದು, ನಾನು ಆದಷ್ಟು ವಿಡಿಯೋನ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ.